ಎಲ್ಲರಿಗೂ. ಆಸೆ ಅನ್ನುವಂಥ ಒಂದು ವಿಷಯದ ಕುರಿತು ಎಲ್ಲೆಲ್ಲೂ ಇಡೀ ಪ್ರಪಂಚವನ್ನೇ ವ್ಯಾಪಿಸಿರುವಂತಹ ಈ ಪದದ ಕುರಿತು ವಿಶ್ಲೇಷಣಾತ್ಮಕವಾದಂಥ ಒಂದು ಪದ್ಯ ಇದು, ಸ್ವರಚಿತ ಪದ್ಯ. ಆಸೆಯೇ ದುಃಖಕ್ಕೆ ಮೂಲ ಅಂತ ಅದನ್ನು ಬಿಟ್ಟು ಕೊಟ್ಟರೆ ನಾವು ಬದುಕೋದು ಅಸಾಧ್ಯ. ಹಾಗೆಯೇ ಅದರೊಳಗೆ ಬಿದ್ದುಕೊಂಡ್ರೂ ಕೂಡ ಬದುಕು ಸಹ್ಯ ಆಗೋದಿಲ್ಲ ಅನ್ನೋದಕ್ಕೆ ಈ ಪದ್ಯ ದಯವಿಟ್ಟು ಕೇಳ್ರಿ. ಆಸೆಯ ನಳಿದರೂ ಸುಖವಿಲ್ಲ, ಆಸೆಯ ಹಿಂದೆ ಬಿದ್ದರೂ ಸುಖವಿಲ್ಲ. ಆಸೆಯ ನಳಿದರೆ ಏನಿದೆ ಮಣ್ಣು ಬದುಕಲ್ಲಿ, ಆಸೆಯಲ್ಲಿ ಬಿದ್ದರೆ ಮುಕ್ಕುವುದೇ ಮಣ್ಣು ನೋಡಿಲ್ಲಿ. ಬಳಲುತ್ತಿದೆ ಜೀವ ಅನುದಿನ ಅನುಕ್ಷಣ, ತೊಳಲುತ್ತಿದೆ ಮನ ನೊಂದು ಕಣಕಣ. ಅಳಿಯಾಸೆಯ ಸುಳಿಗೆ ಸಿಲುಕಿ ಕಂಪನ, ಬಳಿ ಬಾರದ್ದನ್ನೇ ಬಯಸಿ ನಿತ್ಯ ರೋಧನ. ಭಾವ ಸಮಾಧಿಯಿಂದೆದ್ದ ಹಕ್ಕಿ, ನೋವ ಮರೆತು ಕೆದರಿದ ರೆಕ್ಕಿ, ಸಾವ ಜಗದಲ್ಲಿ ಹಾರಿದೆ ಉಲ್ಲಾಸ ಉಕ್ಕಿ, ಬೇವ ಅಗಿದು ಹಾಡುತ್ತಿದೆ ಬೆಲ್ಲ ಹೆಕ್ಕಿ. ಆಸೆಯ ಹಿಂದೆ ಓಡುವುದೇ ನಿಜದ ಬದುಕು, ಆಸೆಯ ಬಿಟ್ಟರೆ ಬಣ್ಣಗಡುವುದೆಲ್ಲ ಬಿರುಕು. ನಶೆಯ ಮನದಲ್ಲೇ ಸೊಗಸು ಚಿತ್ತಾರದ ಪಲುಕು, ತೃಷೆಯಿಂದಲೇ ತಣಿಯುವುದು ಜೀವ ಎಲ್ಲ ಕಾಲಕ್ಕೂ. ಬೆಲ್ಲವೂ ಬೇಕು ಬೇವೂ ಬೇಕು ಬಾಳಲಿ, ಎಲ್ಲವೂ ಇರಬೇಕು ಬೆರೆತು ಹದವಾಗಲಿ. ಒಲ್ಲೆನೆಂದರೂ ಬಿಡದ ಮಾಯೆ ಇರಲಿ, ಬಲ್ಲೆನೆಂದರೂ ಮೋಹದ ಸೆಳೆತ ಬಿಡದಿರಲಿ. ಬಣ್ಣ ಬೆಡಗಿನ ಹಕ್ಕಿ ಗಗನದಲ್ಲಿ ಹಾರಲಿ, ಕಣ್ಣ ತುಂಬ ಕಾಮನೆಗಳು ನೂರಿರಲಿ. ಮಣ್ಣ ಕಣ ಕಣದಲ್ಲಿ ಮುತ್ತಿನ ಸಾಲಿರಲಿ, ಸಣ್ಣದಾದರೂ ಸರಿಯೇ ಆಸೆಯೊಂದು ಎದೆಯಲಿರಲಿ. ಆಸೆ ಅಳಿದವನಿಗೆ ಲೋಕದ ಗೊಡವೆ ಇಲ್ಲ, ಮೀಸೆ ಇಲ್ಲದವನಿಗೆ ಪೌರುಷದ ಒಲವಿಲ್ಲ, ಕೂಸಿಲ್ಲದವಳಿಗೆ ವಾಸನೆ ಬಿಡುವುದಿಲ್ಲ, ಹೂಸಿಲ್ಲದವರಿಗೆ ಆರೋಗ್ಯ ದಕ್ಕುವುದಿಲ್ಲ. ಆಸೆಯನ್ನು ಅಳಿದರೆ ಬಾಳು ಬೋಳು ಬೋಳು, ಆಸೆಯಲ್ಲಿ ಇಳಿದರೆ ಬಾಳು ಗೋಳು ಗೋಳು, ಆಸೆಯಲ್ಲಿ ಉಳಿದರೆ ಬಾಳು ಹಾಳು ಹಾಳು, ಆಸೆಯೊಂದಿಗೆ ಆಡಿದರೆ ಬಾಳು ಜುಳು ಜುಳು. ಆಸೆಯೇ ದುಃಖಕ್ಕೆ ಮೂಲ, ಆಸೆಯೇ ಸುಖದ ಜಾಲ, ಆಸೆಯೇ ಬದುಕಿನ ಸಕಲ, ಆಸೆಯೇ ಉಳಿಸಿದೆ ಮನುಕುಲ. ಆಸೆಯನ್ನು ಅಳಿದವಗೆ ಜಗವೇ ಆಳು, ಆಶಾರಹಿತ ಆಳಿನಿಂದೇನಾಗಬೇಕಿದೆ ಹೇಳು. ಆಸೆಯಿಂದಲೇ ಸಂತೋಷದ ಬಾಳು, ಆಸೆಯೇ ಚೈತನ್ಯದ ಸೆಲೆ ಕೇಳು. ಆಸೆ ಇಲ್ಲದಿರೆ ಬದುಕಿಗೆ ಅವಮಾನ, ಆಶಾವಾದಿಗೆ ಕಾದಿವೆ ಮಾನ ಸಮ್ಮಾನ. ಆಶಾಪಾಶದಲ್ಲಿ ಸಿಲುಕಿದರೇನೇ ಬಂಧನ, ಆಸೆಯಿಂದಲೇ ಸುಂದರ ಬಾಳು ಚಂದನ. ಆಸೆ ಇರಲಿ ಹಿತಮಿತವಾಗಿ ಹಿಡಿದಿರಲಿ, ಆಸೆಯಲಿ ಜೀವನ ಅರಳಿ ನಗುತ್ತಿರಲಿ. ಆಸೆಯ ಕುಸುಮ ಎಂದೆಂದೂ ಬಾಡದಿರಲಿ, ಆಸೆಯ ದುಂಬಿ ಝೇಂಕಾರವ ಹಾಡಲಿ.
ಆಸೆಯ ಉಯ್ಯಾಲೆ ತೂಗುತ್ತಲಿರಲಿ, ಒಸಗೆಯ ಆಸೆ ಬೆಸುಗೆ ತರಲಿ, ನಸು ನಗೆಯ ಆಸೆ ಎಲ್ಲೆಲ್ಲೂ ಇರಲಿ, ಹುಸಿಯಾಯಿತೆಂದು ಹಸುಳೆಯ ಅಳುವಿರಲಿ. ನೂರೊಂದು ಆಸೆ ಹೃದಯ ತುಂಬಲಿ, ಊರೊಂದು ಕೇರಿಯು ನೂರಾರಿರಲಿ, ಸೂರೊಂದು ಹೃದಯಗಳು ಒಂದಾಗಿರಲಿ, ಆರೊಂದು ತಿಳಿದು ಮಿತಿ ಮೀರದಂತಿರಲಿ. ಧನ್ಯವಾದ ಎಲ್ಲರಿಗೂ. ಆಸೆ.